ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. Yes, ಇವತ್ತು ನಾಳೆ India vs Australia 3rd ODI. ನಿಮ್ಗೆ ಗೊತ್ತೈತಿ, ODIದಾಗ ಏನು ಉಳ್ದಿಲ್ಲ ನೋಡ್ಲಾಕ, ಹೇಳಾಕ, ಮಾತಾಡ್ಲಾಕ. ಏನಂದ್ರ ಏನು ಉಳ್ದಿಲ್ಲ. ಎದಕ್ಕರ ಆಸ್ಟ್ರೇಲಿಯಾ ಆಲ್ರೆಡಿ 2-0 ಅಲ್ಲಿ ಸೀರೀಸ್ ನ ತಗೊಂಡಾಗೈತಿ, ODI series ನ. ನಮ್ ಇಂಡಿಯಾ ಇವತ್ತಿನ ಆಡ್ಬೇಕಾದ್ರೆ ಓನ್ಲಿ ಫಾರ್ ರೆಪ್ಯುಟೇಷನ್, ಅಂದ್ರ ಪ್ರತಿಷ್ಠೆ, ಗೌರವ, ಪರಂಪರೆ, ಇದ್ರ ಸಂಬಂಧ ಆಡ್ಬೇಕು ನಮ್ ಟೀಮ್ ಇಂಡಿಯಾ ಇವತ್ತು ಆಡ್ರೆ. ಸೊ it is hard. ಎದಕ್ಕಾರ ಆಸ್ಟ್ರೇಲಿಯಾ ಸಾಯಿಲ್ನಾಗ ನಾವು ಗೆದ್ದಿದ ಬಹಳ ODI series ಗೆದ್ದಿದ್ದು. ಈ ಸಲ ಗೆಲ್ಲಕ್ ಆಲಿಕಾರ ವೆರಿ ಶೇಮ್ಫುಲ್ ಅಂತ ಹೇಳ್ಬೇಕು ನಮ್ ಇಂಡಿಯಾ ಫ್ಯಾನ್ಸ್. ನಮ್ಗ ಒಂಥರ ಅನ್ಸಲ ಸೋತಿದಕ್ಕ, ಸೀರೀಸ್ ಸೋತಿದಕ್ಕ. ಓಕೆ, ಇವತ್ತಿನ ಮ್ಯಾಚ್ ಬರೋಣ. ಇವತ್ತಿನ ಮ್ಯಾಚ್ ಎಲ್ಲಿ ಹೇಳತ್ತಂದ್ರ the Australia most ಇದು ಎಕನಾಮಿಕ್ ನೋಡು, ಐಕಾನಿಕ್ ಸ್ಟೇಡಿಯಂ ಅಂದ್ರೆ SCG, Sydney cricket ground ಈ ಮ್ಯಾಚ್ ನಡೀತೈತಿ. ಸೊ ಇವತ್ ಈ ಗ್ರೌಂಡ್ ಅಂತೂ ಮಸ್ತ್ ಇರ್ತೈತಿ. ಅದಕ್ಕಾರ ಇದು ಪಕ್ಕಾ ಬ್ಯಾಟರ್ ಫ್ರೆಂಡ್ಲಿ ವಿಕೆಟ್. ಈ ನಾವು ನೋಡಿದಂಗ ಅಡಿಲೇಡ್ ನೋಡಿದ್ವಿ ಮತ್ ಪೆರ್ತ್ ನೋಡಿದ್ವಿ, ಅಲ್ಲೆಲ್ಲ ಬಾಲರ್ಸ್ ಫ್ರೆಂಡ್ಲಿ ವಿಕೆಟ್ ಇದ್ರೆ ಇಲ್ಲಿ ಬ್ಯಾಟರ್ಸ್ ಫ್ರೆಂಡ್ಲಿ ವಿಕೆಟ್ ಐತಿ. ಬಾಲ್ ಪಕ್ಕ ಬ್ಯಾಟಿಗೆ ಬರ್ತಾವ ಅಂದ್ರ, nicely on to the bat ಅಂದ್ರ ಸೀದಾ ಬ್ಯಾಟಿಗೆ ಬಾಲ್ ಬರ್ತಾವ ಅಂದ್ರ ಫುಲ್ ಟಾಸ್ ಏನ್ ಎಲ್ಲಾರು. ಪಿಚ್ ಆದ್ರ ಸ್ವಿಂಗ್ ಹೋಗಿತ್ತ ಹೆಚ್ಚು ಇಲ್ಲಿ ಕಾಲ್ ಬಿಟ್ಟಾಗ ಬ್ಯಾಟಿಗೆ ಬರ್ತಾವ. ಅದ್ರ ಸಿಂತ್ರ ಇದು ಬ್ಯಾಟರ್ಸ್ ಸ್ವರ್ಗ ಅಂತ ಹೇಳ್ಬೇಕು. ಅಟ್ಲೀಸ್ಟ್ ನೀವು ಬಾಲರ್ ಆಗಿದ್ರ ಸಾತ್ರ ನೀವು ಈ ವಿಕೆಟ್ ನ ಬಾಲರ್ಸ್ ಗಳಿಗೆ ಬಾಳ ಹೆಲ್ಪ್ ಇಲ್ಲ. ಬರ್ತೈತಿ ಹೆಲ್ಪ್ ಯಾವಾಗ ಐತಿ? ಸ್ವಲ್ಪ ಲಾಸ್ಟಿಗೆ ಒಂದ್ 40, 50 ಹೋಗ್ತಾ, 30, 40, 50, ಈ 20 ಓವರ್ನಾಗ ಏನೈತಿ, ಸ್ಪಿನ್ನರ್ಸ್ ಪ್ಲೇದಾಗ ಬರ್ತಾರೋ. ಅದಕ್ಕಿಂತ ಮುಂಚೆ ಯಾವ್ದೇ ಹೆಲ್ಪ್ ಇರಂಗಿಲ್ಲ ಇಲ್ಲಿ ಫಾಸ್ಟ್ ಬೌಲರ್ಸ್ ಗಳಿಗೆ. ಸೊ ನಾಳೆ ಫಾಸ್ಟ್ ಬೌಲರ್ಸ್ ಒಂದ್ ಸ್ವಲ್ಪ ಏನ್ರೆ ಉಳಿಬೇಕಾರ ಚಲೋ ಬಾಲಿಂಗ್ ಮಾಡ್ಬೇಕು, ಹೆವಿ ಎಫರ್ಟ್ ಹಾಕ್ಬೇಕು, ಅಂದ ವಿಕೆಟ್ ತೆಗೋ ಸಾಧ್ಯತೆ ಐತಿ. ಪಿಚ್ ರಿಪೋರ್ಟ್ ಆಯ್ತು, ವೆನ್ಯೂ ರಿಪೋರ್ಟ್ ಆಯ್ತು. ನಾಳೆ ಮಳಿದ್ ನೋಡ್ರ, ಮಳಿದ್ ಯಾವ್ದೇ ಅಡಚಣೆ ಯಾವ್ದಿಲ್ಲ ನಾಳೆ ಅದು ನಾಳೆ ಮ್ಯಾಚಿಗೆ. ಸೊ ಅದೊಂಥರ ಖುಷಿ ಐತೆ ಹೇಳ್ಬೇಕು ನಾಳೆ ಮ್ಯಾಚಿಗೆ. ಇನ್ನೊಂದು, ಇವತ್ತು ಮೂರ್ ಮಂದಿ ಮೇಲೆ ಬಾಳ ಅಂದ್ರೆ ಬಾಳ ಕೆಟ್ಟ ಖುಷಿ ಅದಾವ. ಒಂದ್ ಮೂರ್ ಮಂದಿ ಅದ, ಮೂರ್ ಮಂದಿ ಅನ್ನಕ ಹೆಚ್ಚಿಗೆ ಐತೆ, ಹೆಚ್ಚಿಗೆಲ್ಲ ಮೂರ್ ಮಂದಿ ಇಬ್ರು ಅಷ್ಟೇ. ಅದು ನಮ್ ಟೀಮ್ ಇಂಡಿಯಾ ಯಾರಪ್ಪ ಅಂದ್ರೆ ಒಂದು ಕೊಹ್ಲಿ ಅವ್ರ ಮೇಲೆ ಐತಿ, ಇನ್ನೊಂದ್ ಶುಭ್ಮನ್ ಗಿಲ್. ಸೊ ಇವ್ರಿಬ್ರು ಇವತ್ತಿನ ಮ್ಯಾಚ್ ನ ಪ್ರೂವ್ ಮಾಡೇ ಮಾಡ್ಬೇಕು, ಮಾಡ್ತಾರ ನಾನ್ ಎಲ್ಲ ಅನ್ಕೋತೀನಿ. ಮೋರ್ ಆಫ್ the ಎಲ್ಲರಿಗಿಂತ ಕಣ್ಣಿರುದೆಲ್ಲ ವಿರಾಟ್ ಕೊಹ್ಲಿ ಅವ್ರ ಮೇಲೆ. ಈಗ ಗಾಯಗೊಂಡಿರೋ ಸಿಂಹದ ಹೆಸರು ಗರ್ಜನೆಗಿಂತ ಭಯಂಕರ ಇರ್ತೈತಿ, ಏನ್ ಡೈಲಾಗ್ ಐತಿ. ಸೊ ನಮ್ ವಿರಾಟ್ ಕೊಹ್ಲಿ ಒಂದು ರೀಕ್ರಿಯೇಟ್ ಮಾಡ್ಬೇಕು ಒಟ್ಟ. ಕಿಂಗ್ ಎರಡ್ ಸಲ ಹೋಗ್ಯಾರ್ತಿ, ಯಾರ್ ತಿಳ್ಕೊಬೇಡ್ರಿ. ಕಿಂಗ ಪ್ರಾಕ್ಟೀಸ್ ಮಾಡ್ಲತ್ತಾರ ಅಂದ್ರ ಮೇನ್ ಯುದ್ಧಕ್ ಪ್ರಾಕ್ಟೀಸ್ ಮಾಡ್ಲತ್ತಾರ ಅಂಡೋದ್ ಮುಗ್ದೋಗಿತ್ಕರೆ. ಅಂದ್ರು ನಮ್ ವಿರಾಟ್ ಕೊಹ್ಲಿ ಇಂಪ್ಯಾಕ್ಟ್ ಮಾಡ್ತಾರ ಈ ಗೇಮ್ ನ ನನ್ನ ಅನ್ಕೋತೀನಿ. ಎದಕ್ಕರ ಸಿಡ್ನಿ ಕ್ರಿಕೆಟ್ ಗ್ರೌಂಡ್ನಾಗ ರೆಕಾರ್ಡ್ಸ್ ಚಲೋ ಐತಿ ಅಂದ್ರೆ 25ನೇ ತಾರೀಕು ಇವ್ರು ಚಲೋ ಇಲ್ಲ ಅಂತ ಹೇಳ್ತಾರ ಕರೆ, ಆದ್ರ ನಂಬಂಗಿಲ್ಲ. ನಮ್ ವಿರಾಟ್ ಕೊಹ್ಲಿ ಅವ್ರು ರೆಕಾರ್ಡ್ ಕ್ರಿಯೇಟ್ ಮಾಡಕ್, ರೆಕಾರ್ಡ್ ಫಾಲೋ ಮಾಡಕ್, ರೆಕಾರ್ಡ್ ಮುರಿತಾರ ರೆಕಾರ್ಡ್ ಪ್ರಕಾರ ಕೊಹ್ಲಿ. ಆದ್ರಂತ್ರ ಏನೈತಿ, 25ನೇ ತಾರೀಕು ಏನ್ ಚಲೋ ಆಗ್ಬಹುದು ನನ್ ಪ್ರಕಾರ. ಈ ಮೂರನೇ ಮ್ಯಾಚ್ ನ ಏನ್ರ ಫಾರ್ಮ್ ಬಂದ್ರು ಬರ್ಬೋದು ಅಂತ ನಾ ಅನ್ಕೋತೀನಿ. ಸೊ ಆ ದೇವ್ರ ಏನ್ ಪ್ಲಾನ್ ಆಯ್ತು, ಕೊಹ್ಲಿ ಅವ್ರದ್ದು ಏನ್ ಪ್ಲಾನ್ ಆಯ್ತು ನನಗಂತೂ ಗೊತ್ತಿಲ್ಲ, ನೋಡು. ಆರ ಏನಂದ್ರ ಇದು ಅವರ ಲಾಸ್ಟ್ ಲೈನ್ ಫೇರ್ವೆಲ್ ಮ್ಯಾಚ್ ಆಗದೆ ಇರ್ಲಿ ಅಂತ ನಂದ ಆಶಯ. ಸೊ ನೋಡು, ವಿರಾಟ್ ಕೊಹ್ಲಿ ಅವ್ರು ಬಿಟ್ಟಿದ್ದು. ಇನ್ನ ರೋಹಿತ್ ಶರ್ಮಾ ಅಂತ ಸಖತ್ ಫಾರ್ಮ್ ಆದ್ರು, ಅವ್ರದ್ದು ಆಡೇ ಆಡ್ತಾರ. ಇವತ್ತಿನ ಇದು ಆಸ್ಟ್ರೇಲಿಯಾ ಬಗ್ಗೆ ಹೇಳ್ಬೇಕ, ಆಸ್ಟ್ರೇಲಿಯಾದವ್ರಿಗೆ ಏನ್ ಉಳಿದಿಲ್ಲ. ಇದೊಂದ್ ಮ್ಯಾಚ್ ಗೆದ್ರು ಬಿಟ್ರೆ ಏನ್ ಫರಕ್ ಬೀಳಲ್ಲ. ಗೆದ್ರ ವೈಟ್ ವಾಶ್ ಮಾಡ್ದಂಗ ಆಕೈತಿ, ಸೋತ್ರ ಒಂದ್ ಮ್ಯಾಚ್ ಸೋತಂಗ ಆಕೈತಿ, ಏನ್ ಫರಕ್ ಬೀಳಲ್ಲ ಅವ್ರಿಗೆ. ಸೊ ಇಷ್ಟೆಲ್ಲ ಹೇಳ್ತಾ ನಮ್ಮ ಇಂಡಿಯಾ ಟೀಮ್ ಪ್ಲೇಯಿಂಗ್ ಪಕ್ಕ ಒಂದ್ ಚೇಂಜ್ ಇರತೈತ್ರಿ, ಒಂದಂತ ಎರಡ್ ಚೇಂಜ್ ಇರ್ತಾವ. ನಾ ಅಂತೂ ಪಕ್ಕ ಇಂಡಿಯಾ ಕೋಚ್ ಆಗಂಗಿಲ್ಲ. ಆದ್ರೆ ಆಗಿದ್ರ ಒಂದ್ ವೇಳೆ ಏನ್ ಚೇಂಜ್ ಆಗಿತ್ತಂದ್ರ ನಾವು ವಾಷಿಂಗ್ಟನ್ ಸುಂದರ್ ತೆಗದ ಕುಲ್ದೀಪ್ ಯಾದವ್ ಹಾಕೋತಿದ್ವಿ. ಅಂದ್ರ ಏನೈತಿ, ಈಗ ನಿಮಗ ಪೂರಾ ಹೇಳ್ಬಿಡ್ತೀನಿ, ಇಂಡಿಯಾ ಟೀಮ್ ಪ್ಲೇಯಿಂಗ್ ಹೆಂಗಿರ್ತೈತೆ. ಓಪನಿಂಗ್ ರೋಹಿತ್ ಶರ್ಮಾ, ಶುಭ್ಮನ್ ಗಿಲ್, ವಿರಾಟ್ ಕೊಹ್ಲಿ, ಶ್ರೇಯಸ್ ಅಯ್ಯರ್, KL Rahul, Nitish Kumar Reddy, Akshar Patel, Kuldeep Yadav, Mohammed Siraj, Arshdeep Singh, Harshit Rana. ಹೆಂಗ್ ಐತಿ ಇದು? ಇದನ್ನ ಮೊದಲೇ ಇಟ್ಕೋಬೇಕಾಯ್ತು ನಮ್ ಟೀಮ್ ಇಂಡಿಯಾದವ್ರು. ಎಕ್ಸ್ಟ್ರಾ ಬ್ಯಾಟಿಂಗ್ ಎಕ್ಸ್ಟ್ರಾ ಬ್ಯಾಟಿಂಗ್ ಅಂತ ಹೇಳಿ ಹಿಂದ್ ಬಿದ್ದ ಬಾಲಿಂಗ್ ಬಾಳ್ ತಪ್ಪಾರ ನಮ್ ಇಂಡಿಯಾ ಟೀಮ್ ನವ್ರು. ಯಾಕಂದ್ರ ಈಗ ಇನ್ನೊಂದು ಹರ್ಷಿತ್ ರಾಣಾ ತೆಗಿಸಿ ಪ್ರಸಿದ್ಧ ಕೃಷ್ಣ ಅವರು ಟ್ರೈ ಮಾಡ್ರಿ. ಅದಕ್ಕ ಇದು ಒಂದ್ರಿಂದ ಎರಡ್ ಚೇಂಜ್ ಬೇಕೇ ಬೇಕಂತೇಳಿ ಆಸ್ it is ಏನಂತ ನೀವು ಕುಲ್ದೀಪ್ ಯಾದವ್ ಅವ್ರ ಹಾಕೋರಿ, ವಾಷಿಂಗ್ಟನ್ ಸುಂದರ್ ಅಂತ ತೆಗಿಸ್ರಿ, ನೆಕ್ಸ್ಟ್ ಹರ್ಷಿತ್ ರಾಣಾ ಅವ್ರ ತೆಗಿಸ್ರಿ, ಪ್ರಸಿದ್ಧ ಕೃಷ್ಣ ಹಾಕೋರಿ, ಅವ್ರಿಗೆ ಚಾನ್ಸ್ ಸಿಗ್ಲಿ. ನಮ್ ಟೀಮ್ ಇಂಡಿಯಾ ಟೀಮ್ ಹೆಂಗ್ ಆಡ್ತತ್ ನೋಡು. So this is changes I need to be. ಅಂದ್ರ ನನಗ್ ಬೇಕಾದ ಚೇಂಜಸ್ ಇಂಡಿಯಾ ಟೀಮ್. ಆ ಕೋಚ್ ಏನ್ ಮಾಡ್ತಾರ ನನಗ್ ಗೊತ್ತ. ನಾನ್ ಪ್ರಕಾರ ಇಂಡಿಯಾ ಟೀಮ್ ಹಿಂಗ್ ಇರ್ಬೇಕು ಇವತ್ತಿನ ಮ್ಯಾಚ್ ಅಂದ್ರ ಸಖತ್ತಾಗಿರತ್ತೆ, ಗೆಲ್ಲು ಚಾನ್ಸ್ ಸಹಿ ಅದ ನಮ್ ಇಂಡಿಯಾ ಟೀಮ್. ಇಲ್ಲಿಕರ ಮತ್ತೆ ಹಳಿದಾರಿ ಹಿಡಿದ್ರೆ ನೀವು ಏನು ಮಾಡಕ್ ಬರಲ್ಲ. ಎದಕ್ಕರ ಮ್ಯಾನೇಜ್ಮೆಂಟ್ is there, ಏನು ಮಾಡಕ್ ಬರಲ್ಲ ನಮ್ ಕೈಲ. ಸೊ ನಿಮ್ಗೆ ಹೆಂಗ ಅನ್ಸ್ತಿ ಈ ಟೀಮ್ ಇಂಡಿಯಾ ಪ್ಲೇಯಿಂಗ್ ಅಂತ ಕಾಮೆಂಟ್ ಮಾಡಿ. ನನ್ನ ಪ್ರಕಾರ ಪ್ರಿಡಿಕ್ಷನ್ ಕಡೆ ಬಂದ್ರೆ ಇವತ್ತ ಏನಾದ್ರ ನಮ್ ಟೀಮ್ ಇಂಡಿಯಾ ಸಾಲಿಡ್ ಕಮ್ಬ್ಯಾಕ್ ಮಾಡ್ದತ್ತೆ ಅಂದ್ರೆ ಸಾಲಿಡ್ ಕಮ್ಬ್ಯಾಕ್ ಏನ್ ಉಳಿದಿಲ್ಲ ಕರೆ. ಇಲ್ಲಿ ಲಾಸ್ಟ್ ಟೈಮ್ ಮ್ಯಾಚ್ ಅವ್ರ ಪ್ರತಿಷ್ಠೆ, ಗೌರವ, ಪರಂಪರೆಗಾಗಿ ಈ ಮ್ಯಾಚ್ ಗೆಲ್ತಾರ ನಾ ಎಲ್ಲ ಅನ್ಕೋತೀನಿ. ಸೊ ಇಷ್ಟ ಆಯ್ತಾ ನಿಮಗೆ ಅನ್ಸದ್ ವಿಡಿಯೋ ಕಾಮೆಂಟ್ ಮಾಡಿ. ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋ ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ಮಾಡಿ ಇಸ್ಕೊಂಡ ಎಲ್ರಿಗೂ ನಮಸ್ಕಾರ.